ದರ್ಶನ್ ಅವ್ರಿಗೆ ಕನಿಷ್ಠ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕಾರಣ ರಾಜಾತಿಥ್ಯ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆನೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಹಾಗಾಗಿ ಫುಲ್ ಸ್ಟ್ರಿಕ್ಟ್ ಆಗಿದ್ದಾರೆ ಜೈಲಧಿಕಾರಿಗಳು ಅವರ ವಿಷಯದಲ್ಲಿ. ಬಟ್ ಬೇರೆ ಅಪರಾಧ ಸಾಬೀತಾದವರು ಜೊತೆಗೆ ಆರೋಪ ಎದುರಿಸ್ತಾ ಇದ್ದು ಜೈಲಲ್ಲಿದ್ದವರು ಅವರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ನಿನ್ನೆ ಇಡೀ ದಿನ ಕೂಡ ಗ್ಯಾರಂಟಿ ನ್ಯೂಸ್ ಈ ಬಗ್ಗೆ ವರದಿ ಮಾಡಿದೆ. ಪರಪ್ಪನ ಅಗ್ರಹಾರದಲ್ಲಿ ಈಗಲೂ ಕೂಡ ರಾಜಾತಿಥ್ಯ ನೀಡಲಾಗ್ತಾ ಇದೆ ಕೆಲವರಿಗೆ ಅಂತ. ಅದಕ್ಕೆ ಸಂಬಂಧಪಟ್ಟಂತಹ ಮೇಜರ್ ಅಪ್ಡೇಟ್ ಇದು. ಜೈಲಲ್ಲಿ ರೇಪಿಸ್ಟ್, ಟೆರರಿಸ್ಟ್ ಬಿಂದಾಸ್ ಆಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಅದಕ್ಕೆ ಪೂರಕ ಅನ್ನೋಷ್ಟು ಒಂದಷ್ಟು ಫೋಟೋಗಳು ಕೂಡ ಸಾಕ್ಷಿ ಆಗ್ತಾ ಇದೆ. ಕಾರಾಗೃಹದಲ್ಲಿದ್ರು ಕೂಡ ಆರಾಮಾಗಿ ಫೋನ್ ಯೂಸ್ ಮಾಡ್ತಿದ್ದಾರೆ. ಅರ್ಧ ಗಂಟೆ ಫೋನ್ ಬಳಸಿದ್ರೆ 500 ರೂಪಾಯಿ ರೆಂಟ್ ಅಂತೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡ ಬಟಾ ಬಯಲಾಗಿದೆ. ಜೈಲಿನೊಳಗಡೆ ಫೋನ್ಗಳು ಹೇಗ್ ಹೋಗ್ತಾ ಇದೆ ಅನ್ನೋದರ ಕುರಿತು ಸ್ಫೋಟಕ ಮಾಹಿತಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. 2021ರಲ್ಲಿ ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಆರೋಪಿ ಜೈಲಲ್ಲಿದ್ದಾರೆ. Bangla rapist gang at present Parappana ಅಗ್ರಹಾರದಲ್ಲಿರೋದು. ಪರಪ್ಪನ ಅಗ್ರಹಾರಕ್ಕೆ ಯಾಕ್ರಿ ನೀವು ಕಳಿಸೋದು? ಮನ ಪರಿವರ್ತನೆಯಾಗಬೇಕು, ಸಮಾಜದ ಸ್ವಾಸ್ಥ್ಯವನ್ನ ಕದಡುವ ಬದಲು ಅದನ್ನ ಉಳಿಸುವ ಪ್ರಯತ್ನಗಳಾಗಬೇಕು ಇವರಿಂದ ನಾಳೆ ದಿನ ಆಚೆ ಬಂದ ಮೇಲೆ ಅಂತ. ಆದ್ರೆ ಜೈಲಲ್ಲೂ ಕೂಡ ಮನ ಪರಿವರ್ತನೆ ಆಗ್ತಾ ಇದೆಯಾ ಅಂತ ಕ್ರಾಸ್ ಚೆಕ್ ಮಾಡಕ್ ಹೋದ್ರೆ ಪದೇ ಪದೇ ರಾಜಾತಿಥ್ಯದ ವಿಚಾರಗಳು ನೋಡೋದಕ್ಕೆ ಸಿಗುತ್ತೆ. ಕೈಯಲ್ಲಿ ಫೋನ್ ಅಂತೆ, ಕೇಳದಲ್ಲೆಲ್ಲ ಊಟ ಪಾರ್ಸಲ್ ತರ್ತೀರಿ. ಜೈಲಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕಪ್ಪ. ದುಡ್ಡಿಗೆ ಬೆನ್ನು ಬಿದ್ದು ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ನಿಮ್ಗೆ ಕೊಡ್ತೀವಿ ಅನ್ನೋ ಮಟ್ಟಿಗೆ ಸುಪ್ರೀಂ ಕೋರ್ಟ್ ಈ ಹಿಂದೆ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛೀಮಾರಿ ಹಾಕಿದ್ದು ಕೂಡ ಸಾಕಾಗ್ಲಿಲ್ವಾ ಅಂತ. ಯಾವಾಗ ಜೈಲಿನ ಅಕ್ರಮಗಳಿಗೆ ಹಾಗಾದ್ರೆ ಕಡಿವಾಣ ಬೀಳೋದು? ನಾನು ಮತ್ತೆ ಮತ್ತೆ ಹೇಳೋದು, ಜೈಲಲ್ಲಿ ಈ ಅಪರಾಧ ಸಾಬೀತಾದವರು ಆರೋಪಿಗಳಿದ್ದಾರಲ್ಲ, ಇವ್ರನ್ನೆಲ್ಲ ಸಾಕ್ತಾ ಇರೋದು ಜನರ ತೆರಿಗೆ ದುಡ್ಡಿಂದ. ಜನರ ದುಡ್ಡನ್ನ ಬೇಕಾಬಿಟ್ಟಿಯಾಗಿ ವೇಸ್ಟ್ ಮಾಡ್ತಿದ್ದೀರಿ ಮನ ಪರಿವರ್ತನೆ ಮಾಡೋ ಬದಲು ಅವ್ರಿಗೆ ರಾಜಾತಿಥ್ಯ ಕೊಡೋ ಮೂಲಕ. ರೇಪಿಸ್ಟ್ಗಳು, ಟೆರರಿಸ್ಟ್ಗಳು ಬಿಂದಾಸ್ ಆಗಿ ಪರಪ್ಪನ ಅಗ್ರಹಾರದಲ್ಲಿ ಲೈಫ್ ಲೀಡ್ ಮಾಡ್ತಾ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಬಾಂಗ್ಲಾ ರೇಪಿಸ್ಟ್ಗಳಿಗೆ ಕಾವಲಾದ್ರ ಕಾರಾಗೃಹದ ಸಿಬ್ಬಂದಿ. ರೇಪಿಸ್ಟ್ಗಳು ಕೊಡೋ ಕಾಸಿನ ಆಸೆಗೆ ಬಿದ್ದು ಅಕ್ರಮಗಳಿಗೆ ಸಾಥ್ ಕೊಡ್ತಿದ್ದಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ. ಮಾಹಿತಿ ಪ್ರಕಾರ ಪರಪ್ಪನ ಅಗ್ರಹಾರ ಜೈಲಲ್ಲಿದೆ ಅಂತೆ 400ಕ್ಕೂ ಹೆಚ್ಚು ಫೋನ್ಗಳು. ಸಿಸಿಬಿ, ಲೋಕಲ್ ಪೊಲೀಸ್ ಯಾರೇ ರೇಡ್ ಮಾಡಿದ್ರು ಕೂಡ ಫೋನ್ಗಳು ಸಿಗಲ್ಲ. ಈ ಹಿಂದೆ ರೇಡ್ಗಳು ಆಗಿದೆ, ಬಟ್ ಯಾರ ಕಣ್ಣಿಗೂ ಕೂಡ ಈ ಸೌಲಭ್ಯಗಳು ಕಾಣಿಸಿಲ್ಲ. ಜೈಲ್ ಗೇಟ್ ಬಳಿನೇ ಆ ಸಿಬ್ಬಂದಿ ಕಾವಲು ಕಾಯ್ತಿರ್ತಾರಂತೆ. ಅಧಿಕಾರಿಗೆ ಸೂಚನೆ ಮೇರೆಗೆ ತಿಂಗಳಿಗೊಮ್ಮೆ ಫೋನ್ ಅನ್ನ ಸೀಸ್ ಮಾಡಲಾಗುತ್ತೆ. ಅದನ್ನ ಅಲ್ಲಿಯೇ ಮಾರಾಟ ಮಾಡಿ ದುಡ್ಡನ್ನ ಜೇಬಿಗೆ ಹಾಕೊಳ್ತಿದ್ದಾರೆ ಸಿಬ್ಬಂದಿ. ಯಾಕೆ ಸರ್ಕಾರ ಕೊಡೋ ದುಡ್ಡು ಸಾಕಾಗಲ್ವಾ ನಿಮ್ಗೆ? ಬೇರೆ ಅನ್ಯ ಮಾರ್ಗದಲ್ಲೇ ದುಡ್ಡು ಸಂಪಾದನೆ ಮಾಡ್ಬೇಕಾ? ಅದು ಕೂಡ ಇಂಥ ಹೊಲಸು ದಾರಿಯಲ್ಲಿ. ಇವ್ರೇನ್ ಸಮಾಜಕ್ಕೆ ಬೇಕಾದವರ? ಒಳಗಿಟ್ಟು ಇವ್ರನ್ನ ಸಾಕ್ತೀವಿ, ರಾಜಾತಿಥ್ಯ ಕೊಡ್ತೀವಿ, ಕೇಳಿದ ತಕ್ಷಣ ಫೋನ್ ಕೊಡ್ತೀವಿ, ಊಟದ ವ್ಯವಸ್ಥೆ ಮಾಡ್ತೀವಿ, 5 ಸ್ಟಾರ್ ಇಂದ ಊಟ ತರಿಸ್ಕೊಡ್ತೀವಿ ಅನ್ನೋದಕ್ಕೆ ಇವರೆಲ್ಲರೂ ಕೂಡ ಸಮಾಜಕ್ಕೆ ಮಾರಕ ಆದವರೇ. ಹಂಗಂದ ಮಾತ್ರಕ್ಕೆ ಅಷ್ಟು ಜನ ಅಪರಾಧಿಗಳಂತ ನಾನು ಹೇಳ್ತಾ ಇಲ್ಲ. ಕೆಲವರ ಆರೋಪಗಳು ಸಾಬೀತಾಗಿ ಒಳಗಡೆ ಇದ್ದಾರೆ, ಇನ್ನೂ ಕೆಲವರು ಆರೋಪವನ್ನ ಫೇಸ್ ಮಾಡ್ತಾ ಒಳಗಡೆ ಇದ್ದಾರೆ. ಇವರೆಲ್ಲರೂ ಕೂಡ ಮಾರಕ ಅಲ್ವಾ? ಇವ್ರಿಗೆ ಈ ರೀತಿ ರಾಜಾತಿಥ್ಯ ಕೊಟ್ಟು ಸಾಕೋದ್ರಿಂದ ಏನ್ ಲಾಭ ಸಮಾಜಕ್ಕೆ? ಇದು ಕೂಡ ಪ್ರಶ್ನೆ ಅಲ್ವಾ? ಹಿಂಗ್ ಒಳಗಡೆ ನೀವು ಫೋನು ಕೊಡ್ತೀರಾ, ಊಟ ಕೊಡ್ತೀರಾ, ಆರಾಮಾಗಿ ಎಲ್ಲಾ ಸೌಲಭ್ಯಗಳನ್ನ ಒದಗಿಸ್ತೀರಿ, ಎಂಜಲು ಕಾಸಿಗೆ ಆಸೆ ಬಿದ್ದು ಅಂತ ಆದ್ರೆ ಒಳಗಡೆ ಕಳಿಸುವಂತ ಉದ್ದೇಶ ಏನು? ಒಳಗಡೆ ಯಾಕೆ ಇಡಬೇಕು ಇವ್ರನ್ನ? ಹೊರಗಡೆ ಬಿಟ್ಬಿಡಿ, ಆರಾಮಾಗಿದ್ ಬಿಡ್ಲಿ. ಜನಸಾಮಾನ್ಯರಲ್ಲಿ ಸಾಲು ಸಾಲು ಪ್ರಶ್ನೆಗಳು, ಜೈಲ್ಗಳು ಇರೋದು ಯಾಕೆ ಅಂತ. ತಪ್ಪು ಮಾಡಿದಾಗ ಶಿಕ್ಷೆ ಆಗುತ್ತೆ, ಒಳಗಡೆ ಇದ್ದು ಬಂದ್ರೆ ಅವ್ರ ಮನ ಪರಿವರ್ತನೆ ಆಗುತ್ತೆ, ನಾಳೆ ದಿನ ಇಂಥ ಕೃತ್ಯಗಳಲ್ಲಿ ಮತ್ತೆ ಅವ್ರು ಭಾಗಿಯಾಗಲ್ಲ, ಅಷ್ಟ್ರ ಮಟ್ಟಿಗೆ ಅವ್ರಿಗೆ ಪಾಠ ಆಗಬಹುದು ಜೈಲು ಅಂತ. ಪಾಠ ಬಿಟ್ಟಾಕಿ ಒಂದು ಪಾಪ ಪ್ರಜ್ಞೆ ಕೂಡ ಕಾಡಲ್ಲಪ್ಪ. ಒಬ್ರೊಬ್ರ ಮುಖಗಳನ್ನ ನೋಡಿದಾಗ ಜಾಲಿಯಾಗಿ ಓಡಾಡ್ಕೊಂಡು ಫೋನ್ ಯೂಸ್ ಮಾಡ್ಕೊಂಡು ತಮಗ್ ಬೇಕಾದಲ್ಲಿ ಊಟ ಪಾರ್ಸಲ್ ತರಿಸ್ಕೊಂಡು ಒಳ್ಳೆ ಮನೆ ತರ ಇದ್ದಾರೆ. ಮೋಸ್ಟ್ಲಿ ಹೊರಗಡೆ ಇದ್ರೂ ಕೂಡ ಇಷ್ಟು ಆರಾಮಾಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಂತೆಂಥದೋ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾರೆ, ಯಾವ್ದೋ ದ್ವೇಷ, ಯಾವ ಟೈಮಿಗೆ ಯಾರು ಹೊಡೆದಾಕ್ತಾರೋ ಅನ್ನೋಂಥ ಭಯ ಹೊರಗಡೆ ಇದ್ರೆ ಇರುತ್ತೆ. ಬಟ್ ಒಳಗಡೆ ಇದ್ರೆ ಯಾರ ಭಯ ಇಲ್ಲ. ಸೇಫ್ಟಿ ಸಿಬ್ಬಂದಿ ಇರ್ತಾರೆ, ಜೈಲಧಿಕಾರಿಗಳು ಕಾವಲು ಕೂತ್ಕೊಳ್ತಾರೆ, ಬೇಕಾದಾಗ ದುಡ್ಡು ಕೊಡ್ತಾರೆ, ಊಟ ತರಿಸ್ಕೊಡ್ತಾರೆ, ಬಿರಿಯಾನಿ ಸಿಗುತ್ತೆ, ಫೋನ್ ಕೂಡ ಸಿಗುತ್ತೆ. ಹೊರಗಡೆ ಲೋಕದಲ್ಲಿ ಏನೇನಾಗ್ತಾ ಇದೆ, ಸಮಾಜದಲ್ಲಿ ಏನೇನಾಗ್ತಾ ಇದೆ ಬೆಳವಣಿಗೆ ಎಲ್ಲ ಕೂತ್ಕೊಂಡು ಒಳಗಡೆನೆ ನೀವು ಮಾಹಿತಿ ಪಡ್ಕೊಳ್ತೀರಿ, ಬೇಕಾದವ್ರ ಹತ್ರ ಫೋನಲ್ಲಿ ಮಾತಾಡ್ತೀರಿ, ವಿಡಿಯೋ ಕಾಲಲ್ಲಿ ಮಾತಾಡ್ತೀರಿ ಅಂತ ಆದ್ರೆ ಒಳಗಡೆ ಯಾಕೆ ಕಳ್ಸಿದ್ರಿ ಇವ್ರನ್ನ? ಇನ್ಯಾರೋ ತನಿಖೆ ಮಾಡೋದಂತೆ, ಆರೋಪ ಸಾಬೀತ್ ಮಾಡಿಸೋದಂತೆ, ತಿಂಗಳಾನುಗಟ್ಟಲೆ ಕೋರ್ಟು ಕಚೇರಿ ಅಂತ ಅಲ್ದಾಡದಂತೆ, ನಂತರ ಅದನ್ನು ಸಾಬೀತ್ ಮಾಡಿ ಜೈಲಿಗಟ್ಟೋದಕ್ಕೆ ಹೊರಗಡೆ ಇದ್ದಂತಹ ಪೊಲೀಸರು ಎಷ್ಟರ ಮಟ್ಟಿಗೆ ಕಷ್ಟಪಟ್ಟಿರ್ತಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಹಿರಿಯ ಪ್ರತಿನಿಧಿ ಅಜಯ್ ಕುಮಾರ್, ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಅಜಯ್, ನನಗೆ ಒಂದು ಅರ್ಥ ಆಗ್ತಾ ಇಲ್ಲಪ್ಪ, ಈ ಜೈಲಿಗೆ ಕಳ್ಸೋದ್ರ ಉದ್ದೇಶ ಏನು ಅಂತ. ಮನ ಪರಿವರ್ತನೆ ಆಗೋದಕ್ಕ ಈ ರೀತಿ ರಾಜಾತಿಥ್ಯ ಕೊಡ್ತಾರಂದ್ರೆ ಒಳಗಡೆ ಯಾಕೆ ಕಳಿಸ್ಬೇಕು, ಆಚೆನೆ ಇರ್ಬೋದಲ್ಲ?
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ಈಗಾಗಲೇ ಜೈಲಲ್ಲಿ ಆಗ್ತಿರುವಂತಹ ಅವಾಂತರಗಳು ಕೂಡ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಗೊತ್ತಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಪ್ರತಿಯೊಬ್ಬರ ಕೈಲೂ ಕೂಡ ಹೊರಗಡೆ ಇರೋ ರೀತಿಯಲ್ಲೇ ಒಳಗಡೆನೂ ಕೂಡ ಸ್ಮಾರ್ಟ್ ಫೋನ್ ಕೂಡ ಇರುವಂತದ್ದು. ಸೊ ಹೀಗಾಗಿ ನಿನ್ನೆ ಕೂಡ ಎಲ್ಲಾ ವಿಡಿಯೋಸ್ಗಳು ಕೂಡ ಈಗಾಗಲೇ ವೈರಲ್ ಕೂಡ ಆಗಿತ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗ ಗೊತ್ತಾಗ್ತಿರುವಂತಹ ವಿಚಾರ ಅಂದ್ರೆ ಬಾಂಗ್ಲಾದೇಶದ ರೇಪಿಸ್ಟ್ ಗಳೇನಿದ್ದಾರೆ ಅವರು ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿಗಾಕೊಂಡಿರ್ತಾರೆ. ಆ ನಂತರ ಅವರನ್ನ ಪರಪ್ಪನ ಅಗ್ರಹಾರ ಜೈಲ್ಗೂ ಕೂಡ ಕಳಿಸಲಾಗಿರತ್ತೆ. ಅವರು ಇಲ್ಲಿ ಅರ್ಧ ಗಂಟೆಗೆ ಇಷ್ಟು ಅಂತ ಹೇಳಿ ರೇಟ್ ಅನ್ನ ಫಿಕ್ಸ್ ಮಾಡಿ ಆ ನಂತರ ಮೊಬೈಲ್ ಅನ್ನು ಕೂಡ ಬಾಡಿಗೆ ಕೂಡ ಕೊಡ್ತಾ ಇದ್ದಾರೆ. ಅರ್ಧ ಗಂಟೆಗೆ 500 ರೂಪಾಯಿ ಮತ್ತೆ ಒಂದು ಗಂಟೆಗೆ 1000 ರೂಪಾಯಿ, ಈ ರೀತಿಯಾಗಿ ಅವರು ಒಳಗಡೆ ಒಂದ್ ರೀತಿಯಾದಂತಹ Business ಅನ್ನು ಕೂಡ ಈಗಾಗಲೇ ಓಪನ್ ಮಾಡ್ಕೊಂಡಿದ್ದಾರೆ ಅಂತಾನು ಕೂಡ ಈಗಾಗಲೇ ಗೊತ್ತಾಗ್ತಿದೆ. ಇನ್ನು ಜೈಲ್ನಲ್ಲಿ ಇರುವಂತಹ ಅಧಿಕಾರಿಗಳೆಂದರೆ ಅವರು ಕೂಡ ಏಂಜಲ್ ಕಾಸಿನ ಆಸೆಗೆ ಅವರು ಕೊಡುವಂತಹ ಏನೋ ಒಂದ್ ರೀತಿಯಾದಂತಹ ಟಿಪ್ಸ್ ಗಳಿಗೆ ಅಲ್ಲಿ ಅವ್ರು ಕೊಡುವಂತಹ ಹಣಕ್ಕೆ ಈಗಾಗಲೇ ಅವರು ಕೂಡ ಕೈ ಒಡ್ತಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಮೊಬೈಲ್ ಅನ್ನು ಕೂಡ ಜೈಲಿನ ಅಧಿಕಾರಿಗಳಾಗಿರ್ಬೋದು ಮತ್ತೆ ಬೇರೆ ಅಧಿಕಾರಿಗಳಾಗಿರ್ಬೋದು ಸೀಸ್ ಮಾಡುವಂತಹ ಸಂದರ್ಭದಲ್ಲಿ ಅವರೆಲ್ಲರನ್ನು ಕೂಡ ಸೀಸ್ ಮಾಡ್ತಾರೆ. ಮತ್ತೆ ಅವರಿಗೆ ಅಲ್ಲಿರುವಂತ ಕೆಲವೊಬ್ಬರಿಗೆ ಅಷ್ಟು ಫೋನ್ ಅನ್ನು ಕೂಡ ಮಾರಾಟ ಮಾಡ್ತಾರೆ. ಆ ನಂತರ ಅಲ್ಲಿರುವಂತ ಕೆಲ ಕೈದಿಗಳು ಕೂಡ ಇದನ್ನ ಬಾಡಿಗೆ ಕೂಡ ತಗೊಳ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಬಾಂಗ್ಲಾದೇಶದಲ್ಲಿ ಏನೋ ಬಂದು ಇನ್ನು ಬಾಂಗ್ಲಾದೇಶದಿಂದ ಇಲ್ಲಿ ರಾಮಮೂರ್ತಿ ನಗರಕ್ಕೆ ಬಂದು ಇಲ್ಲಿ ರೇಪಿಸ್ಟ್ ಗಳನ್ನ ಅರೆಸ್ಟ್ ಕೂಡ ಆಗಿದ್ರು. ಅವರು ಇದರ ಕಿಂಗ್ ಪಿನ್ ಅಂತಾನು ಕೂಡ ಈಗಾಗಲೇ ಗೊತ್ತಾಗ್ತಿದೆ. ಅಲ್ಲೂ ಕೂಡ ಕೆಲವೊಬ್ರಿಗೂ ಕೂಡ ಈಗಾಗಲೇ ಯಾರಿಗಾರು ಫೋನ್ ಮಾಡುವಂತದ್ದು ಮತ್ತೆ ಮೆಸೇಜ್ ಮಾಡುವಂತದ್ದು ಬೇಕಾದ್ರೆ ಅರ್ಧ ಗಂಟೆಗೆ ಇಷ್ಟು ಅಂತಾನು ಕೂಡ ಅಮೌಂಟ್.
ಅಜಯ್, ಒಂದ್ ಅರ್ಥ ಆಗ್ತಾ ಇಲ್ಲ. ಈ ರೀತಿ ರಾಜಾತಿಥ್ಯದ ವಿಚಾರಗಳು ಬೆಳಕಿಗೆ ಬಂದಾಗೆಲ್ಲ ಸಿಸಿಬಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಆಗ ಒಳಗಡೆ ಏನೂ ಕೂಡ ಸಿಕ್ಕಿಲ್ಲ, ಬರಿಗೈಯಲ್ಲಿ ವಾಪಸ್ ಆದ್ರು ಅಂತ. ಲೋಕಲ್ ಪೊಲೀಸ್ ಆಗಾಗ ರೇಡ್ ಮಾಡ್ತಾರೆ, ಏನೂ ಕೂಡ ಸಿಗಲ್ಲ. ನಿವೃತ್ತ ನ್ಯಾಯಮೂರ್ತಿಗಳು ಹೋಗಿ ಪರಿಶೀಲನೆ ಮಾಡ್ತಾರೆ, ಆಗ್ಲೂ ಕೂಡ ಏನು ಸಿಗಲ್ಲ. ಆದ್ರೆ ಹೆಂಗೆ ಇದು ಕದ್ದು ಮುಚ್ಚಿ ವ್ಯವಹಾರಗಳು ಆಗುತ್ತೆ ಒಳಗಡೆ ಅನ್ನೋದು $1 ಮಿಲಿಯನ್ ಪ್ರಶ್ನೆ ಈ ಕ್ಷಣಕ್ಕೆ ಅಜಯ್.